ಕ್ರಿಶ್ಚಿಯಾನಿಟಿ ಧರ್ಮವನ್ನ ಅನುಸರಿಸುವಂತಹ ಮಾದಿಗ ಸಮುದಾಯದವರಿಗೆ ಒಳ ಮೀಸಲಾತಿಯ ಮೀಸಲಾತಿ ಪ್ರಮಾಣವನ್ನ ಕೊಡಬಾರದು. ಮತ್ತೆ ಆ ಸಮೀಕ್ಷೆದಾರರು ಬಂದಾಗ ನೀವು ಛಲವಾದಿ ಹುಡುಗರು ಅವರ ಜೊತೆಯಲ್ಲಿ ಹೋಗಿ ಯಾರ ಮನೆಯಲ್ಲಿ ಕ್ರಿಶ್ಚಿಯನ್ ಧರ್ಮವನ್ನ ಆಚರಣೆ ಮಾಡ್ತಾ ಇರ್ತಾರೆ ಅವರನ್ನ ಪತ್ತೆ ಹಚ್ಚಿ ಅವರು ಮಾದಿಗರು ಅಂತ ಬಳಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಾರೆ. ಇವರು ನಿಜವಾಗ್ಲೂ I A S ಓದಿ ಅಧಿಕಾರವನ್ನ ಮಾಡಿ ಇಷ್ಟು ದಡ್ಡತನದಲ್ಲಿ ಮಾತಾಡ್ತಾರ ಅನ್ನುವಂಥದ್ದು ನನ್ನ ಅನುಮಾನ. ಭಾರತದ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಅವರವರದೇ ಆದಂತಹ ಅವರಿಗೆ ಇಷ್ಟಪಟ್ಟಂತಹ ಧಾರ್ಮಿಕ ವಿಧಿವಿಧಾನಗಳನ್ನ ಅನುಸರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಎಲ್ರಿಗೂ ಗೊತ್ತಿರಬೇಕು. ನೀವು ಯಾವುದೋ ಒಂದು ಧರ್ಮದ ಆಚರಣೆಗಳನ್ನ ನಿಮ್ಮ ಮನೆಯಲ್ಲಿ ಮಾಡ್ತಾ ಇದ್ದ ಕಾರಣಕ್ಕೆ ನಿಮ್ಮ ಜಾತಿ ಬದಲಾಗ್ಬಿಡೋದಿಲ್ಲ. ಸನ್ಮಾನ್ಯ ಸಿದ್ದಯ್ಯನವರು ಯೋಚನೆ ಮಾಡಬೇಕಾಗಿರೋದೇನು ಅಂತಂದ್ರೆ, ಈ ಮಾದಿಗರ ಕುಟುಂಬ ಕ್ರಿಶ್ಚಿಯನ್ ಧರ್ಮವನ್ನು ಪಾಲಿಸ್ತಾ ಇದೆ ಅಂದ ಮಾತ್ರಕ್ಕೆ ಅವರು ಕ್ರಿಶ್ಚಿಯನ್ ಅಂತ ಕರೆಯೋದು ಬರೋದಿಲ್ಲ. ಅವರು ಮತಾಂತರವಾದಂತಹ ಬಗ್ಗೆ ಒಂದು ಸರ್ಟಿಫಿಕೇಟ್ ಇರಬೇಕು. ಆ ಸರ್ಟಿಫಿಕೇಟ್ ನೀವ್ ಯಾರು ತಡೆಯಕ್ ಹೋಗ್ತಿರಲ್ಲ, ಇವರು ಮಾದಿಗರಲ್ಲ ಕ್ರಿಶ್ಚಿಯನ್ ಅಂತ ಹೇಳಕ್ ಹೋಗ್ತಿರಲ್ಲ, ನಿಮ್ಮ ಹತ್ರ ಇರಬೇಕು, ನೀವು ಕಲೆಕ್ಟ್ ಮಾಡಿರ್ಬೇಕು. ನೀವು ನೋಡಿ, ಇಂಥ ಮನೆಯವರು ಇಂಥ ವ್ಯಕ್ತಿ ಕ್ರಿಶ್ಚಿಯನ್ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದಾರೆ, ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆದ ಬಗ್ಗೆ ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ಸರ್ಟಿಫಿಕೇಟ್ ಇದೆ ನೋಡಿ ಇಲ್ಲಿ ಅಂತ ಅವರ ಆಧಾರ್ ಲಿಂಕ್ ಆಗಿರುವಂತಹ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಅವರು ಮಾದಿಗರಲ್ಲ ಅಂತ ಬರ್ಸೋದಕ್ಕೆ ನಿಮಗೆ ಅವಕಾಶ ಇರ್ತದೆ. ಅದಲ್ಲದೆ ನಮ್ಮ ಮನೆಯಲ್ಲಿ ನಾನು ಬುದ್ಧನ ಪೂಜೆ ಮಾಡ್ತಾ ಇದ್ದೀನಿ, ನಾನು ಯೇಸುವನ್ನ ಪೂಜೆ ಮಾಡ್ತೀನಿ, ನಾನು ಅಲ್ಲನನ್ನ ಪೂಜೆ ಮಾಡ್ತೀನಿ, ನಾನು ಮತ್ತು ಮತ್ತಿನ್ಯಾವುದೋ ಧಾರ್ಮಿಕ ವಿಧಿವಿಧಾನಗಳ ಸೂತ್ರಧಾರರು ಯಾರಿದ್ದಾರೆ, ಮಹನೀಯರು ಯಾರಿದ್ದಾರೆ, ಅವ್ರನ್ನ ಪೂಜೆ ಮಾಡ್ತಾ ಇದ್ದೀನಿ ಅನ್ನೋ ಮಾತ್ರಕ್ಕೆ ನನ್ನನ್ನು ಆ ಧರ್ಮಕ್ಕೆ ಸೇರ್ಸಕ್ ಬರಲ್ಲ. ಮತ್ತೆ ಇನ್ನೊಂದು ಸಿದ್ದಯ್ಯನವರಿಗೆ ಸ್ಪಷ್ಟವಾಗಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ನಾನು ಯಾವ ದೇವರು ನಂಬಲ್ಲಪ್ಪ, ನನ್ನ ನಾಸ್ತಿಕ ಅಂತ ಇರ್ತಾರೆ. ಹಾಗಾದ್ರೆ ಅವ್ರು ಯಾವ ಧರ್ಮಕ್ಕೂ ಸೇರಿಲ್ಲ ಅಂತ ನೀವು ಸರ್ಟಿಫಿಕೇಟ್ ಮಾಡಿಸ್ಬಿಡ್ತೀರಾ? ಒಬ್ಬ ರಿಟೈರ್ಡ್ I A S ಅಧಿಕಾರಿ ಇಷ್ಟು ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ಳದೆ ಮಾದಿಗರ ಮನೆಗೆ ಕಾವಲಿರಿ, ಸಮೀಕ್ಷೆ ಬಂದಾಗ ಅವ್ರ ಧರ್ಮ ಹುಡುಕಿ, ಅವ್ರ ನಡವಳಿಕೆ ಹುಡುಕಿ, ಅವ್ರು ಯಾವ ದೇವ್ರ ಪೂಜೆ ಮಾಡ್ತಾರೆ ಅಂತ ಹುಡುಕಿ ಅಂತ ಕಳಿಸ್ತಾ ಇದ್ದೀರಲ್ಲ, ಇದು ಜ್ಞಾನವಂತರು ವಿದ್ಯಾವಂತರು ಮಾತಾಡುವಂತ ಮಾತಾ ಇದು ಅಂತ. ಇಷ್ಟಕ್ಕೂ ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸ್ತಾ ಇರುವಂತರು ಮಾದಿಗರು ಮಾತ್ರನಾ? ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು, ಮಂಡ್ಯ ಈ ಕಡೆ ಎಲ್ಲ ಬಂದ್ರೆ ಅಲ್ಲಿ ಛಲವಾದಿ ಅಥವಾ ಹೊಲೆಯ ಸಮುದಾಯದ ಜನಸಂಖ್ಯೆ ಜಾಸ್ತಿ ಅಂತ ಹೇಳ್ತೀರಿ. ಇಡೀ ಊರಿಗೆ ಊರೇ ಕ್ರಿಶ್ಚಿಯನ್ ಧರ್ಮವನ್ನು ಪಾಲಿಸ್ತಾ ಇರುವಂತಹ ಛಲವಾದಿ ಅಥವಾ ಹೊಲೆಯ ಸಮುದಾಯದವರನ್ನು ನಾನು ತೋರಿಸ್ಕೊಡ್ಲಾ? ಅವರನ್ನು ಹಾಗಾದ್ರೆ ಮೀಸಲಾತಿ ಪ್ರಮಾಣದಿಂದ ಹೊರಗಡೆ ಇಡ್ತೀರಾ ನೀವು? ಎಷ್ಟು ಹೀನಾಯವಾಗಿ ಬೌದ್ಧರನ್ನ, ಬುದ್ಧನನ್ನ, ಭಗವಾನ್ ಬುದ್ಧನನ್ನ ಅವಮಾನಿಸ್ತಾ ಇದ್ದಾರೆ ಅಂತಂದ್ರೆ, ಬುದ್ಧನನ್ನ ಅನುಸರಿಸುವಂತವರು ಎಲ್ಲರೂ ಒಡೆಯರು ಮಾತ್ರ ಅಂತಂದ್ರೆ ಬುದ್ಧನನ್ನು ಅನುಸಾರ ಅನುಸರಿಸ್ತಾ ಇರುವಂತಹ ಮಾದಿಗರಲ್ಲಿ ಹೋಗ್ಬೇಕು. ಬುದ್ಧರನ್ನ ಅನುಸರಿಸುವಂತಹ ಅಥವಾ ಧರ್ಮಕ್ಕೆ ನಾನು ಮರಳಿ ಮನೆಗೆ ಹೋಗಿದ್ದೀನಿ ಅನ್ನುವಂತಹ ಒಕ್ಕಲಿಗರಲ್ಲಿ ಹೋಗ್ಬೇಕು, ಲಿಂಗಾಯತರಲ್ಲಿ ಹೋಗ್ಬೇಕು, ಬುದ್ಧನನ್ನ ಅನುಸರಿಸ್ತಾ ಇರುವಂತಹ ಬ್ರಾಹ್ಮಣರಲ್ಲಿ ಹೋಗ್ಬೇಕು, ಬುದ್ಧನನ್ನ ಅನುಸರಿಸ್ತಾ ಇರುವಂತಹ ಕುರುಬರಲ್ಲಿ ಹೋಗ್ಬೇಕು. ಇಷ್ಟಾದ್ರೂ ಸಣ್ಣ ತಿಳುವಳಿಕೆ ಇಲ್ಲ ಈ ಚಂದ್ರಶೇಖರನಿಗೆ, ಇಷ್ಟಾದ್ರೂ ಸಣ್ಣ ತಿಳುವಳಿಕೆ ಇಲ್ಲ ಆ ಕಾರ್ಯಕ್ರಮದ ಆಯೋಜಕ ಟಿ ಜಿ ಸಾಗರ್ ಅವರಿಗೆ ಅಂತಂದ್ರೆ ಈ ಸಮಾಜವನ್ನು ಎತ್ತ ಕಡೆ ಕಂಡು ಕೊಂಡೊಯ್ತಾ ಇದ್ದೀರಾ ಅಂತ. ಇದು ತಾವೆಲ್ಲರೂ ಹೇಳಿದಾಗೆ ನನ್ನೊಬ್ಬನ ಶ್ರಮದಿಂದ ಬಂದಿರುವಂತಹ ಹೋರಾಟದ ರಥ ಅಲ್ಲ. ನನ್ನ ಜೊತೆಯಲ್ಲಿ ನನ್ನಂತೆ ಮನೆ ಮಠ ಎಲ್ಲ ಬಿಟ್ಟು, ಕೆಲಸ ಕಾರ್ಯಗಳನ್ನು ಬಿಟ್ಟು ನನ್ನ ಜೊತೆಲಿ ಬಂದಿರುವಂತಹ ಎಲ್ಲ ನನ್ನ ಭೀಮ ಸೈನಿಕರ ಶ್ರಮದ ಫಲ ಈ ಹೋರಾಟ. ಈ ಹೋರಾಟಕ್ಕೆ ಈಗಾಗಲೇ ಎರಡು ಗೆಲುವುಗಳು ದಕ್ಕಿದವೆ. ಒಂದು, ಹೊಸ ನೇಮಕಾತಿಗಳನ್ನ ಮಾಡಲ್ಲ ಅಂತ ಸರ್ಕಾರ ಸ್ಟಾಪ್ ಮಾಡಿದೆ. ಮತ್ತೊಂದು, ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅನ್ನುವಂತಹ ಒಂದು ನಿರ್ಧಾರ ಬಂದು ತಡೆ ಹಿಡಿದಿದೆ. ಅದು ನಮ್ಮ ಹೋರಾಟ. ಮತ್ತೆ ಆ ಹೋರಾಟದ ಗೆಲುವು ಸುಖ ಸುಮ್ಮನೆ ಸಿಗಲಿಲ್ಲ, ಕೇವಲ ನಾವು ಕೇಳಿದ ಕೂಡಲೇ ಸಿಗಲಿಲ್ಲ. ಅದಕ್ಕಾಗಿ ನಮ್ಮ ಮೈಯಿಂದ ರಕ್ತ ಹರಿಸಿದ್ದೀವಿ. ರಕ್ತದಾನ ಮಾಡಿ ಈ ಸರ್ಕಾರಕ್ಕೆ ನಿಮ್ಗೆ ಎಷ್ಟು ರಕ್ತ ಕುಡಿಯೋದಕ್ಕೆ ಸಾಧ್ಯ ಇದೆ ಕುಡಿದು ಬಿಡಿ ನೋಡೋಣ, ನೀವು ರಕ್ತ ಪಿಶಾಚಿ ಕರೆದವ್ರು ನೀವು ಅಂತೇಳಿ ನಾವೆಲ್ಲರೂ ನಮ್ಮ ಮೈಯಿಂದ ರಕ್ತ ಕೊಟ್ಟು ಆ ಹಕ್ಕನ್ನು ಪಡೆದಿರುವಂತದ್ದು. ಮೈ ಮೇಲೆ ಬಾಸುಂಡೆ ಬರೋ ರೀತಿಯಲ್ಲಿ ನಮ್ಮನ್ನು ನಾವೇ ಒಡ್ಕೊಂಡು ಈ ಸರ್ಕಾರವನ್ನ ಎಚ್ಚರಿಸಿರುವಂತದ್ದು.
ಅರೆಗತ್ತೆಯಾಗಿ ಮೆರವಣಿಗೆ ಹೋಗಿರುವಂತದ್ದು, ಪಂಜಿನ ಮೆರವಣಿಗೆ, ಪರಕೆ ಜಾಥ, ಒಂದಲ್ಲ ಎರಡಲ್ಲ ಹತ್ತಾರು ವಿಧದ ಕಠಿಣವಾದಂತಹ ಹೋರಾಟದ ಮೂಲಕ ಈ ಎರಡು ಗೆಲುವುಗಳನ್ನು ದಕ್ಕಿಸಿಕೊಂಡಿರುವಂತದ್ದು. ಇವತ್ತು ಇನ್ನೊಂದು ಮುಖ್ಯವಾದಂತಹ ಒಂದು ಹೋರಾಟ ನಮ್ಮ ಆಗ್ರಹ ಇದೆ. ಇವತ್ತಿನ ಕ್ಯಾಬಿನೆಟ್ನಲ್ಲಿ ಬಡ್ತಿ ನೇಮಕಾತಿಗಳನ್ನ ತಡೆಯುವಂತಹ ಆದೇಶವನ್ನ ಈ ಸರ್ಕಾರ ಮಾಡಬೇಕು, ಇಲ್ಲದಿದ್ರೆ ಈ ಸರ್ಕಾರದ ಹಣವನ್ನ ಎತ್ತುತ್ತೀವಿ ಅಂತ. ಇದು ಎಚ್ಚರಿಕೆ ಸರ್ಕಾರಕ್ಕೆ ಕೊಡ್ತಾನೆ ಬರ್ತಾ ಇದ್ದೀವಿ. ಆದ್ರೆ ಈ ಎಮ್ಮೆ ಚರ್ಮದ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಮುಖ್ಯವಾಗಿ ಕ್ಯಾಬಿನೆಟ್ ನಲ್ಲಿ ಈ ಬಗ್ಗೆ ಮಾತಾಡಬೇಕಾಗಿರುವಂತಹ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ ಈ ಬಗ್ಗೆ ಉಸಿರು ಬಿಡ್ತಾ ಇಲ್ಲ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಬಹುಶಃ ಈ ಮಾದಿಗ ಸಮುದಾಯದ ಹೆಸರನ್ನು ಹೇಳ್ಕೊಂಡು ಅಧಿಕಾರವನ್ನ ಏನು ಉಣ್ತಾ ಇದ್ದೀರಲ್ಲ, ಅದು ಮೈಗತ್ತಬೇಕು ಅನ್ನೋದಾದ್ರೆ ನೀವಿವತ್ತು ಕ್ಯಾಬಿನೆಟ್ ನಲ್ಲಿ ಬಡ್ತಿಯನ್ನು ತಡೆಯುವಂತಹ ಆದೇಶವನ್ನ ನೀವು ಪಟ್ಟಿಡ್ದಾದ್ರೂ ತರಬೇಕು. ಇಲ್ಲ ಅಂತಂದ್ರೆ ನೀವು, ನಾನು ಎಚ್ ಸಿ ಮಹದೇವಪ್ಪನಿಗೆ ಹೇಳಿದೆ ಈ ಮಾತನ್ನ, ಮಾದಿಗರ ಅವಕಾಶಗಳನ್ನ ಕದಿತಾ ಇರೋ ಕಾರಣಕ್ಕೆ ಮಾದಿಗರ ಮನೆಹಾಳ ಎಚ್ ಸಿ ಮಹದೇವಪ್ಪ ಅನ್ನೋ ಮಾತನ್ನು ಉಪಯೋಗಿಸಿದ್ದೆ. ಆ ಮಾದಿಗರ ಮನೆಹಾಳರ ಪಟ್ಟವನ್ನ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ ಕೂಡ ಇವತ್ತು ಒಪ್ಕೋಬೇಕಾಗ್ತದೆ. ಬಡ್ತಿಯನ್ನು ತಡೆದೇ ಹೋದ್ರೆ, ಬಡ್ತಿಯನ್ನ ತಡೆದ್ರೆ ಗೌರವಿಸ್ತೀವಿ, ಬಡ್ತಿಯನ್ನ ತಡೆದೇ ಹೋದ್ರೆ ಮತ್ತೆ ಎಲ್ಲ ಬೆಳ್ತಾ ಬಡ್ತಿ ನೇಮಕಗಳು ತುಂಬೋಯ್ತು ಅಂತಂದ್ರೆ ಈ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ ಕೂಡ ಮಾದಿಗರ ಮನೆ ಹಾಡ್ರೆ ಆಗ್ತಾರೆ. ಇವರಿಂದಾಗಿ ಈ ಸಮುದಾಯ ಇವತ್ತು ಇಂಥ ಆದೇಶ ಏನಾದರೂ ಸಹಕಾರ ಆಗದೆ ಹೋದ್ರೆ, ಅದಕ್ಕೆ ನಾನು ನೇರ ನೇರ ಆರೋಪ, ನಾನು ನೇರವಾಗಿ ಮಾತಾಡ್ತೀನಿ ಅಂತ ನಿಮಗೂ ಗೊತ್ತು, ಏನು ಮುಚ್ಚುಮರೆ ಇಲ್ಲ. ಒಳ ಮೀಸಲಾತಿ ಹೋರಾಟಗಾರರು ಅಂತ ಹೇಳ್ಕೊಂಡಿರುವಂತ ನನ್ನ ಸಮುದಾಯದ ಹೋರಾಟಗಾರರೇ ಅದಕ್ಕೆ ಕಾರಣಕರ್ತರಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಸಮೀಕ್ಷೆ ಏನ್ ಬರ್ತಾ ಇದೆ, ಆ ಸಮೀಕ್ಷೆ ಬಗ್ಗೆ ಜಾಗೃತಿ ಮೂಡಿಸೋದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ ಹೊರತು ಬಡ್ತಿಗಳೆಲ್ಲ ತುಂಬಾದ ಮೇಲೆ ಆ ಒಳ ಮೀಸಲಾತಿ ಜಾರಿ ಆದ್ರೂ ಕೂಡ ನಮಗೆ ಸಿಗೋದು ಕೇವಲ ಚಿಪ್ಪು ಅನ್ನೋದ್ರ ಬಗ್ಗೆ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ, ಸರ್ಕಾರವನ್ನು ಒತ್ತಾಯಿಸ್ತಾ ಇಲ್ಲ. ಸೊ ಇದು ನಮ್ಮ ಆಗ್ರಹಕ್ಕೆ ಕಾರಣ. ಈ ಕೂಡಲೇ ಈ ಸರ್ಕಾರ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಬಡ್ತಿ ನೇಮಕಾತಿ ಆದೇಶವನ್ನು ರದ್ದು ಮಾಡುತ್ತೆ ಅಂತ ನಂಬಿಕೊಂಡು ಇವತ್ತು ಸಂಜೆವರೆಗೂ ತಾಳ್ಮೆಯಿಂದ ಕಾಯ್ತೀವಿ. ಒಂದು ವೇಳೆ ಇವತ್ತಿನ ಸಂಜೆಯ ಒಳಗೆ ಬಡ್ತಿ ನೇಮಕಾತಿ ಆದೇಶ ಬರದೇ ಹೋದ್ರೆ ಈ ಸರ್ಕಾರದ ವಿರುದ್ಧ ಮತ್ತಷ್ಟು ಉಗ್ರವಾದ ಹೋರಾಟಗಳನ್ನ ನಾವು ಹಮ್ಮಿಕೋತೀವಿ. ಆ ಸಂದರ್ಭದಲ್ಲಿ ನೀವೆಲ್ಲರೂ ನಮ್ಮ ಜೊತೆ ಇರ್ತೀವಿ ಅಂತ ನಂಬಿರ್ತೀವಿ. ನೀವು ನಂಬಿರ್ತೀವಿ ಅಂತಂದ್ರೆ ಜೋರಾಗಿ ಒಂದು ಚಪ್ಪಾಳೆ ತಟ್ಟಿ ಹೌದು ಅಂತ ಹೇಳಿ. ಮತ್ತೆ ನಾನು ಈ ವೇದಿಕೆ ಮೂಲಕ ನಮ್ಮ ಗೌರವಾನ್ವಿತ ಛಲವಾದಿ ಸಮುದಾಯದ ಮಾಜಿ I A S ಅಧಿಕಾರಿ ಸಿದ್ದಯ್ಯನವರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವರು ಇತ್ತೀಚೆಗೆ ಒಂದು ವಿಡಿಯೋವನ್ನು ಮಾಡಿ ಛಲವಾದಿ ಸಮುದಾಯದ ಸಮುದಾಯಕ್ಕೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅದು ನನಗೆ ಬಹಳ ಸಂತೋಷದ ವಿಚಾರ.
ಚಲವಾದಿಗಳಂದ್ರೂ ಕೂಡ ಚಲವಾದಿಗಳಂತ ಬಳಸಿ, ಹೊಲೆಯ ಅಂತ ಬಳಸಿ ಅನ್ನುವಂತಹ ಒಂದು ಕ್ಯಾಂಪ್ ಅನ್ನು ಮಾಡಿ ಸುಮಾರು ಮುನ್ನೂರು ನಾನ್ನೂರು ಜನ ಯುವಕರಿಗೆ ತರಬೇತಿಯನ್ನ ಕೊಟ್ಟು ಅವರೆಲ್ಲರನ್ನೂ ಹಳ್ಳಿ ಹಳ್ಳಿಗೆ ಕಳಿಸಿ ಸಮೀಕ್ಷೆಯಲ್ಲಿ ಚಲವಾದಿ ಅಥವಾ ಹೊಲೆಯ ಅಂತ ಬಳಸಿ ಅನ್ನುವಂತಹ ಒಂದು ಜಾಗೃತಿ ಕಾರ್ಯಕ್ರಮ ನಂಬಿಕೊಂಡ್ರು. ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ, ತುಂಬಾ ಗೌರವ ಅದು, ಸ್ವಾಗತ ಅವರ ಕಾರ್ಯಕ್ಕೆ. ಆದ್ರೆ ಆ ಸಂದರ್ಭದಲ್ಲಿ ಅವರು ಒಂದು ಮಾತನ್ನ ಆಡ್ತಾರೆ, ಆ ವಿಡಿಯೋ ಎಲ್ಲ ಕಡೆ ಹರಿದಾಡ್ತಾ ಇದೆ. ಕ್ರಿಶ್ಚಿಯಾನಿಟಿ ಧರ್ಮವನ್ನ ಅನುಸರಿಸುವಂತಹ ಮಾದಿಗ ಸಮುದಾಯದವರಿಗೆ ಒಳ ಮೀಸಲಾತಿಯ ಮೀಸಲಾತಿ ಪ್ರಮಾಣವನ್ನ ಕೊಡಬಾರದು. ಮತ್ತೆ ಆ ಸಮೀಕ್ಷೆದಾರರು ಬಂದಾಗ ನೀವು ಛಲವಾದಿ ಹುಡುಗರು ಅವರ ಜೊತೆಯಲ್ಲಿ ಹೋಗಿ ಯಾರ ಮನೆಯಲ್ಲಿ ಕ್ರಿಶ್ಚಿಯನ್ ಧರ್ಮವನ್ನ ಆಚರಣೆ ಮಾಡ್ತಾ ಇರ್ತಾರೆ ಅವರನ್ನ ಪತ್ತೆ ಹಚ್ಚಿ ಅವರು ಮಾದಿಗರು ಅಂತ ಬಳಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಾರೆ.
ನೀರು ತೊಂಬಂದಿಡು ನನಗೆ ಬಾಯಿ ಒಣಗ್ತಿದೆ.
ಇವರು ನಿಜವಾಗ್ಲೂ I A S ಓದಿ ಅಧಿಕಾರವನ್ನ ಮಾಡಿ ಇಷ್ಟು ದಡ್ಡತನದಲ್ಲಿ ಮಾತಾಡ್ತಾರ ಅನ್ನುವಂಥದ್ದು ನನ್ನ ಅನುಮಾನ. ಭಾರತದ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಅವರವರದೇ ಆದಂತಹ ಅವರಿಗೆ ಇಷ್ಟಪಟ್ಟಂತಹ ಧಾರ್ಮಿಕ ವಿಧಿವಿಧಾನಗಳನ್ನ ಅನುಸರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಎಲ್ರಿಗೂ ಗೊತ್ತಿರಬೇಕು. ನೀವು ಯಾವುದೋ ಒಂದು ಧರ್ಮದ ಆಚರಣೆಗಳನ್ನ ನಿಮ್ಮ ಮನೆಯಲ್ಲಿ ಮಾಡ್ತಾ ಇದ್ದ ಕಾರಣಕ್ಕೆ ನಿಮ್ಮ ಜಾತಿ ಬದಲಾಗ್ಬಿಡೋದಿಲ್ಲ. ಸನ್ಮಾನ್ಯ ಸಿದ್ದಯ್ಯನವರು ಯೋಚನೆ ಮಾಡಬೇಕಾಗಿರೋದೇನು ಅಂತಂದ್ರೆ, ಈ ಮಾದಿಗರ ಕುಟುಂಬ ಕ್ರಿಶ್ಚಿಯನ್ ಧರ್ಮವನ್ನು ಪಾಲಿಸ್ತಾ ಇದೆ ಅಂದ ಮಾತ್ರಕ್ಕೆ ಅವರು ಕ್ರಿಶ್ಚಿಯನ್ರು ಅಂತ ಕರೆಯಲು ಬರೋದಿಲ್ಲ. ಅವರು ಮತಾಂತರವಾದಂತಹ ಬಗ್ಗೆ ಒಂದು ಸರ್ಟಿಫಿಕೇಟ್ ಇರಬೇಕು. ಆ ಸರ್ಟಿಫಿಕೇಟ್ ನೀವ್ ಯಾರು ತಡೆಯಕ್ ಹೋಗ್ತಿರಲ್ಲ, ಇವರು ಮಾದಿಗರಲ್ಲ ಇವರು ಕ್ರಿಶ್ಚಿಯನ್ ಅಂತ ಹೇಳಕ್ ಹೋಗ್ತಿರಲ್ಲ, ನಿಮ್ಮ ಹತ್ರ ಇರಬೇಕು, ನೀವು ಕಲೆಕ್ಟ್ ಮಾಡಿರ್ಬೇಕು. ನೀವು ನೋಡಿ, ಇಂಥ ಮನೆಯವರು ಇಂಥ ವ್ಯಕ್ತಿ ಕ್ರಿಶ್ಚಿಯನ್ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದಾರೆ, ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆದ ಬಗ್ಗೆ ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ಸರ್ಟಿಫಿಕೇಟ್ ಇದೆ ನೋಡಿ ಇಲ್ಲಿ ಅಂತ ಅವರ ಆಧಾರ್ ಲಿಂಕ್ ಆಗಿರುವಂತಹ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಅವರು ಮಾದಿಗರಲ್ಲ ಅಂತ ಬರ್ಸೋದಕ್ಕೆ ನಿಮಗೆ ಅವಕಾಶ ಇರ್ತದೆ. ಅದಲ್ಲದೆ ನಮ್ಮ ಮನೆಯಲ್ಲಿ ನಾನು ಬುದ್ಧನ ಪೂಜೆ ಮಾಡ್ತಾ ಇದ್ದೀನಿ, ನಾನು ಯೇಸುವನ್ನ ಪೂಜೆ ಮಾಡ್ತೀನಿ, ನಾನು ಅಲ್ಲನನ್ನ ಪೂಜೆ ಮಾಡ್ತೀನಿ, ನಾನು ಮತ್ತು ಮತ್ತಿನ್ಯಾವುದೋ ಧಾರ್ಮಿಕ ವಿಧಿವಿಧಾನಗಳ ಸೂತ್ರಧಾರರು ಯಾರಿದ್ದಾರೆ, ಮಹನೀಯರು ಯಾರಿದ್ದಾರೆ, ಅವ್ರನ್ನ ಪೂಜೆ ಮಾಡ್ತಾ ಇದ್ದೀನಿ ಅನ್ನೋ ಮಾತ್ರಕ್ಕೆ ನನ್ನನ್ನು ಆ ಧರ್ಮಕ್ಕೆ ಸೇರ್ಸಕ್ ಬರಲ್ಲ. ಮತ್ತೆ ಇನ್ನೂ ಒಂದು ಸಿದ್ದಯ್ಯನವರಿಗೆ ಸ್ಪಷ್ಟವಾಗಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ನಾನು ಯಾವ ದೇವರು ನಂಬಲ್ಲಪ್ಪ, ನನ್ನ ನಾಸ್ತಿಕ ಅಂತ ಇರ್ತಾರೆ. ಹಾಗಾದ್ರೆ ಅವ್ರು ಯಾವ ಧರ್ಮಕ್ಕೂ ಸೇರಿಲ್ಲ ಅಂತ ನೀವು ಸರ್ಟಿಫಿಕೇಟ್ ಮಾಡಿಸ್ಬಿಡ್ತೀರಾ? ನಾನು ಯಾವ ದೇವರು ನಂಬಲ್ಲ ಅಂತಂದ್ರೆ ಅವ್ರನ್ನ ನಾಸ್ತಿಕರು ಅಂತ ಮಾಡಿ ಇವ್ರಿಗೆ ಯಾವ ಧರ್ಮ ಇಲ್ಲ ಅಂತ ಏನಾದ್ರು ನೀವು ಸರ್ಟಿಫಿಕೇಟ್ ಕೊಡೋ ಸಾಧ್ಯ ಇದೆಯಾ? ದೇವರನ್ನು ನಂಬುವುದು ಬಿಡೋದು, ಆಚರಣೆ ಮಾಡೋದು ಬಿಡೋದು, ಯಾವ ಧರ್ಮವನ್ನು ಅನುಸರಿಸೋದು ಬಿಡೋದು ಆಯಾ ವ್ಯಕ್ತಿಯ ವೈಯಕ್ತಿಕ ಸ್ವಾತಂತ್ರ್ಯ, ಆತರ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆತರ ವಾಕ್ ಸ್ವಾತಂತ್ರ್ಯ. ಆದ್ರೆ ಅವನು ಸ್ವಂತ ಇಚ್ಛೆ ಪಟ್ಟು ನಾನು ಕನ್ವರ್ಟ್ ಆಗಿದ್ದೀನಿ, ನನ್ನ ಮತಾಂತರ ಆಗಿದ್ದೀನಿ ಅಂತ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ದಾಗ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದಾಗ ನೀವು ಅದನ್ನ ಹೋಗಿ ತೋರಿಸಿ ಅದನ್ನ ತಡಿಬಹುದೇ ಹೊರತು ಬೇರೆ ಯಾವುದೇ ಮಾರ್ಗದಿಂದ ಆತನ ಹೆಸರಿನಿಂದನೋ ಅವನು ಯಾವುದೋ ದೇವ್ರನ್ನ ಪೂಜೆ ಮಾಡ್ತಾನೆ ಅಂತನೋ ಆ ರೀತಿಯಾಗಿ ತಡೆಯೋದಕ್ಕೆ ಆಗೋದಿಲ್ಲ. ಆಗ ಸಮಾಜದಲ್ಲಿ ಗೊಂದಲ ಸೃಷ್ಟಿಯಾಗುತ್ತೆ, ಅದರಿಂದ ಗಲಭೆ ಆಗುವಂತಹ ಕಾರಣ ಸಂದರ್ಭಗಳು ಬರ್ತವೆ. ಒಬ್ಬ ರಿಟೈರ್ಡ್ I A S ಅಧಿಕಾರಿ ಇಷ್ಟು ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ಳದೆ ಮಾದಿಗರ ಮನೆಗೆ ಕಾವಲಿರಿ, ಸಮೀಕ್ಷೆ ಬಂದಾಗ ಅವ್ರ ಧರ್ಮ ಹುಡುಕಿ, ಅವ್ರ ನಡವಳಿಕೆ ಹುಡುಕಿ, ಅವ್ರು ಯಾವ ದೇವ್ರ ಪೂಜೆ ಮಾಡ್ತಾರೆ ಅಂತ ಹುಡುಕಿ ಅಂತ ಕಳಿಸ್ತಾ ಇದ್ದೀರಲ್ಲ, ಇದು ಜ್ಞಾನವಂತರು ವಿದ್ಯಾವಂತರು ಮಾತಾಡುವಂತ ಮಾತಾಯಿದು ಅಂತ. ಇಷ್ಟಕ್ಕೂ ಕ್ರಿಶ್ಚಿಯನ್ ಧರ್ಮವನ್ನ ಅನುಸರಿಸ್ತಾ ಇರುವಂತರು ಮಾದಿಗರು ಮಾತ್ರನಾ? ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು, ಮಂಡ್ಯ ಈ ಕಡೆ ಎಲ್ಲ ಬಂದ್ರೆ ಅಲ್ಲಿ ಛಲವಾದಿ ಅಥವಾ ಹೊಲೆಯ ಸಮುದಾಯದ ಜನಸಂಖ್ಯೆ ಜಾಸ್ತಿ ಅಂತ ಹೇಳ್ತೀರಿ. ಇಡೀ ಊರಿಗೆ ಊರೇ ಕ್ರಿಶ್ಚಿಯನ್ ಧರ್ಮವನ್ನು ಪಾಲಿಸ್ತಾ ಇರುವಂತಹ ಛಲವಾದಿ ಅಥವಾ ಹೊಲೆಯ ಸಮುದಾಯದವರನ್ನು ನಾನು ತೋರಿಸ್ಕೊಡ್ಲಾ? ಅವರನ್ನು ಹಾಗಾದ್ರೆ ಮೀಸಲಾತಿ ಪ್ರಮಾಣದಿಂದ ಹೊರಗಡೆ ಇಡ್ತೀರಾ ನೀವು? ಮತ್ತೆ ವಸಂತನಗರದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರಯ್ಯ ಮಾತಾಡುವಾಗ ಅವರು ದಾಖಲೆಗಳೆಲ್ಲ ತಂದಿದ್ದಾರೆ, ಪಾಂಪ್ಲೆಟ್ ನಲ್ಲಿ ಬರೆದು ಕೊಡ್ತಾ ಇದ್ದಾರೆ ನಾಗಮೋಹನ್ ದಾಸ್ ಆಯೋಗಕ್ಕೆ. ಹೊಲೆಯರನ್ನ ಬೌದ್ಧರು ಅಂತ ಗುರುತಿಸ್ತಾರೆ, ಹಾಗಾಗಿ ಈ ಬೌದ್ಧರು ಅನ್ನೋ ಒಂದು ಸಂಖ್ಯೆಯನ್ನ ನೀವು ಹೊಲೆಯ ಕ್ಯಾಟಗರಿ ತಗೊಳ್ಳಿ ಅಂತ. ಎಷ್ಟು ಹೀನಾಯವಾಗಿ ಬೌದ್ಧರನ್ನ, ಬುದ್ಧನನ್ನ, ಭಗವಾನ್ ಬುದ್ಧರನ್ನ ಅವಮಾನಿಸ್ತಾ ಇದ್ದಾರೆ ಅಂತಂದ್ರೆ, ಬುದ್ಧನನ್ನ ಅನುಸರಿಸುವಂತವರು ಎಲ್ಲರೂ ಹೊಲೆಯರು ಮಾತ್ರ ಅಂತಂದ್ರೆ, ಬುದ್ಧನನ್ನ ಅನುಸಾರ ಅನುಸರಿಸ್ತಾ ಇರುವಂತಹ ಮಾದಿಗರಲ್ಲಿ ಹೋಗ್ಬೇಕು. ಬುದ್ಧರನ್ನ ಅನುಸರಿಸುವಂತಹ ಅಥವಾ ಧರ್ಮಕ್ಕೆ ನಾನು ಮರಳಿ ಮನೆಗೆ ಹೋಗಿದ್ದೀನಿ ಅನ್ನುವಂತಹ ಒಕ್ಕಲಿಗರಲ್ಲಿ ಹೋಗ್ಬೇಕು, ಲಿಂಗಾಯತರಲ್ಲಿ ಹೋಗ್ಬೇಕು, ಬುದ್ಧನನ್ನ ಅನುಸರಿಸ್ತಾ ಇರುವಂತಹ ಬ್ರಾಹ್ಮಣರಲ್ಲಿ ಹೋಗ್ಬೇಕು, ಬುದ್ಧನನ್ನ ಅನುಸರಿಸ್ತಾ ಇರುವಂತಹ ಕುರುಬರಲ್ಲಿ ಹೋಗ್ಬೇಕು. ಇಷ್ಟಾದ್ರೂ ಸಣ್ಣ ತಿಳುವಳಿಕೆ ಇಲ್ಲ ಈ ಚಂದ್ರಶೇಖರಯ್ಯನಿಗೆ, ಇಷ್ಟಾದ್ರೂ ಸಣ್ಣ ತಿಳುವಳಿಕೆ ಇಲ್ಲ ಆ ಕಾರ್ಯಕ್ರಮದ ಆಯೋಜಕ ಡಿ ಜಿ ಸಾಗರ್ ಅವರಿಗೆ ಅಂತಂದ್ರೆ ಈ ಸಮಾಜವನ್ನು ಎತ್ತ ಕಡೆ ಕಂಡು ಕೊಂಡೊಯ್ತಾ ಇದ್ದೀರಾ ಅಂತ. ಇವೆಲ್ಲರಿಗೂ ಒಂದು ಆತಂಕ ಆಗಿದೆ. ಈ ಒಂದು ರಥಯಾತ್ರೆ ಮೂಲಕ ಭಾಸ್ಕರ್ ಪ್ರಸಾದ್ ಮತ್ತು ಅವರ ದೊಡ್ಡ ತಂಡ ಇಡೀ ಗ್ರಾಮ ಗ್ರಾಮಗಳಲ್ಲೂ ಕೂಡ ಜೈ ಮಾದಿಗ ಅನ್ನುವಂತ ಒಂದು ಘೋಷಣೆಯನ್ನು ಕೂಗ್ತಾ ಸಣ್ಣ ಸಣ್ಣ ಮಕ್ಕಳ ಕೈಲೂ ಕೂಡ ಜೈ ಮಾದಿಗ ಜೈ ಮಾದಿಗ ಅಂತ ಹೇಳಿಸ್ತಾ ಇದ್ದಾರೆ ಅಂತ ಆರೋಪ. ನಾನು ಅವ್ರಿಗೆಲ್ಲ ಕೇಳೋದು, ನೀವು ಸಮೀಕ್ಷೆ ಬಂದಾಗ ಏನಂತ ಬರ್ಸ್ಬೇಕು ನೀವು? ನೀವು ಛಲವಾದಿ, ಹೊಲೆಯ, ಮಾದಿಗ, ಬೋವಿ, ಲಂಬಾಣಿ, ಕೊರಮ, ಕೊರ್ಚ, ದಕ್ಕಲಿಗ, ಮಾಸ್ತಿಕ, ಹೀಗೆ ಜಾತಿನೇ ಬರ್ಸ್ಬೇಕು ನೀವು. ನಮ್ ಕಡೆ ಇದೆ, ನಿಮ್ ಕಡೆ ಎಲ್ಲ ಆ ಪ್ರಾಬ್ಲಮ್ ಇಲ್ಲ. ಆದಿ Karnataka, ಆದಿ ದ್ರಾವಿಡ, ಆದಿ ಹತ್ರ ಅನ್ನೋದು ನಮ್ಮ ಕಡೆ ಸಮಸ್ಯೆ. ನಾವೇನಾದ್ರೂ ಸಮೀಕ್ಷೆನಲ್ಲಿ ಆದಿ Karnataka, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸಿದ್ರೆ ಮಾದಿಗರಿಗೆ ಕೊಡಬೇಕಾದಂತಹ ಒಳ ಮೀಸಲಾತಿಯ ಪ್ರಮಾಣ ನಮಗೆ ಅಪ್ಲೈ ಆಗೋದಿಲ್ಲ. ಯಾಕಂದ್ರೆ ಆದಿ Karnataka ಅಂದ್ರೆ ಮಾದಿಗರಲ್ಲ, ಆದಿ Karnataka ಅಂದ್ರೆ ಹೊಲೆಯರಲ್ಲ, ಇವರಿಬ್ರು ಕೂಡ ಆದಿ Karnataka ಅಂತ ಬಳಸ್ತಾರೆ ಅನ್ನೋ ಸಮಸ್ಯೆ ಇದೆ. ಅವಾಗ ನಾವೇನ್ ಮಾಡ್ಬೇಕು? ಮಾದಿಗ ಅಂತಾನೆ ಬರ್ಸ್ಬೇಕು. ನೀವಿಲ್ಲಿ ಮಾದಾರ್ ಅಂತ ಬರ್ಸ್ತೀರಿ ಅಲ್ವಾ? ಮಾದಾರ್ ಬೇರೆ ಅಲ್ಲ, ಮಾದಿಗ ಬೇರೆ ಅಲ್ಲ, ಎರಡು ಒಂದೇ. ಮಾದಿಗ ಅಥವಾ ಮಾದಾರ್ ಅಂತಾನೆ ಬರ್ಸ್ಬೇಕು. ಹಾಗೆ ಬರ್ಸ್ಬೇಕು ಅಂತಂದ್ರೆ ಆ ಜಾತಿಯನ್ನ ಅಭಿಮಾನದಿಂದ ಹೇಳಿಕೊಳ್ಳುವಂತ ವಾತಾವರಣ ಈ ಸಮಾಜದಲ್ಲಿ ಇರಬೇಕು. ಇವತ್ತು ಈ ಸಮಾಜದಲ್ಲಿ ಏನಾಗಿದೆ, ಹಲವಾರು ಕಾರಣಗಳಿಗಾಗಿ, ಸಾಮಾಜಿಕ ಪರಿಸ್ಥಿತಿಯಿಂದಾಗಿ ನಾನು ಮಾದಿಗ ಅಂತ ಹೇಳ್ಕೊಳ್ಳಾರ್ದಂತಹ ಪರಿಸ್ಥಿತಿ ಈ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ನೀವೆಲ್ಲ ಇಲ್ಲಿ ನೇರವಾಗಿ ಮಾದಾರ್ ಅಂತ ಹೇಳ್ಕೊತೀರಿ ಅಲ್ವಾ, ಏನ್ ಮುಜುಗರ ಇಲ್ಲ. ಆದ್ರೆ ಸ್ಕೂಲು ಕಾಲೇಜಲ್ಲಿ ಹೋಗುವಂತ ಮಕ್ಕಳೇನಂತ ಹೇಳ್ಕೊತೀರಿ, ನಿಮ್ದು ಯಾವ ಜಾತಿ ಅಂದ್ರೆ ಎಸ್ ಸಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ನೀವು ಮಾದಾರ್ ಅಂತ ಹೇಳಲ್ಲ. ಯಾಕೆ ಅಂತಂದ್ರೆ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಮಾದಿಗ ಮಾದಾರ್ ಅಂತ ಕರ್ಸ್ಕೊಳ್ಳೋದಕ್ಕೆ ಅವಮಾನ ಪಡುವಂತ ಒಂದು ವಾತಾವರಣ ಇದೆ. ಬೆಂಗಳೂರು ಒಂದರಲ್ಲೇ, ಕೇವಲ ಬೆಂಗಳೂರಿನಲ್ಲಿ ಒಂಬತ್ತು ಲಕ್ಷ ಜನ ಮಾದಿಗರು ತಮ್ಮ ಜಾತಿಯನ್ನ ಬರ್ಸಿಲ್ಲ ಕಳೆದ ಸಾರಿಯ ಸಮೀಕ್ಷೆಯಲ್ಲಿ. ಈಗ ಅವರು ಮಾದಿಗ ಅಂತ ಜಾತಿ ಬರ್ಸಿಲ್ಲ ಅಂತಂದ್ರೆ ಮುಂದಿನ ಒಳ ಮೀಸಲಾತಿ ನಿಗದಿ ಆದಾಗ ಅವರ ಮಕ್ಕಳು ಕಾಲೇಜ್ ಅಡ್ಮಿಷನ್ ತಗೊಳ್ಳೋದಂಗೆ, ಮೆಡಿಕಲ್ಗೆ ಹೋಗೋದಂಗೆ, ಇಂಜಿನಿಯರಿಂಗ್ ಹೋಗೋದಂಗೆ, ಹೆಣ್ಮಕ್ಳು ಸಾಲ ಸೌಲಭ್ಯ ತಗೊಳ್ಳೋದಂಗೆ, ಅಥವಾ ರೈತರು ಭೂಮಿ ತಗೊಳ್ಳೋದಂಗೆ, ಬೋರ್ವೆಲ್ ತಗೊಳ್ಳೋದಂಗೆ, ಮಾದಿಗ ಅಂತ ಹೇಳಿದ್ರೇನೆ ನಿಮಗೆ ಆ ಎಲ್ಲ ಅನುಕೂಲ ಸಿಗಕ್ ಸಾಧ್ಯ. ಆದ್ರೆ ಮಾದಿಗ ಅಂತ ಹೇಳ್ಕೊಳ್ಳಾರ್ದಂತಹ ಕೆಟ್ಟ ಪರಿಸ್ಥಿತಿ ಸಮಾಜದಲ್ಲಿದೆ. ಮಾದಿಗ ಅಂತ ಹೇಳ್ಕೊಳ್ಳೇಬೇಕಾದಂತಹ ಅನಿವಾರ್ಯತೆ ನಮಗಿದೆ. ಅವಾಗ ಏನ್ ಮಾಡ್ಬೇಕು? ಮಾದಿಗ ಅನ್ನುವ ಪದದ ಕೀಳರಿಮೆಯನ್ನ ತೆಗಿಬೇಕು. ಆ ಪದವನ್ನು ಬಿಟ್ಟು ಬೇರೆ ಇನ್ನೊಂದು ಪದ ಹುಡುಕೊಳ್ಳೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ಮಾದಿಗನ ಅಂತ ಹೇಳ್ಬೇಕು ಅಂತಂದ್ರೆ ಮಾದಿಗ ಅಂತ ಹೇಳ್ಕೊಳ್ಳುವಂತಹ ಮುಕ್ತವಾದಂತಹ, ಸಂತೋಷವಾದಂತಹ, ಧೈರ್ಯವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಹಾಗೆ ಸೃಷ್ಟಿ ಮಾಡಬೇಕು ಅಂತಂದ್ರೆ ಮಾದಿಗ ಅನ್ನುವುದು ಕೀಳಲ್ಲ ಕಣಪ್ಪ, ಮಾದಿಗ ಅನ್ನೋದು ಘನತೆಯ ಮಾತು. ಮಾದಿಗ ಅಂತಂದ್ರೆ ನಿನ್ನ ಹೆಮ್ಮೆ, ಮಾದಿಗ ಅಂದ್ರೆ ನಿನ್ನ ಸ್ವಾಭಿಮಾನ. ಮಾತಂಗಿ ನಿನ್ನ ತಾಯಿ, ಅರುಂಧತಿ ನಿನ್ನ ತಾಯಿ, ದೇಶದ ಮೊಟ್ಟ ಮೊದಲ ರಾಜ, ಏಷ್ಯಾದ ಮೊಟ್ಟ ಮೊದಲ ರಾಜ ಮಧುಗಿರಿಯನ್ನ ಆಳುವಂತಹ ಕುರಂಗ ರಾಜ ನಿನ್ನ ವಂಶದವನು, ಹರಳಯ್ಯ ನಿನ್ನ ವಂಶದವನು, ಮಾದಾರ ಚೆನ್ನಯ್ಯ ನಿನ್ನ ವಂಶದವನು, ಮಾತಂಗ ಮುನಿ ನಿನ್ನ ವಂಶದವನು, ಮಾತಂಗಿ ನಿನ್ನ ವಂಶದವಳು. ಹಿಂಗೆಲ್ಲ ಹೇಳಬೇಕಾಗ್ತದೆ. ಪುರಾಣದಿಂದ ಹಿಡಿದು ಇತಿಹಾಸದವರೆಗೂ ಕೂಡ ಮಾದಿಗರ ಅಸ್ಮಿತೆಗಳನ್ನ ಗುರುತಿಸುವಂತಹ ಎಲ್ಲ ಹೆಗ್ಗುರುತುಗಳನ್ನ ತೋರಿಸ್ಕೊಡ್ಬೇಕಾಗ್ತದೆ. Karnataka ದಲ್ಲಿ ದಲಿತ ಚಳವಳಿಯನ್ನ ಕಟ್ಟುವಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪ ನಿನ್ನ ಜಾತಿಯವರು ಅಂತ ಹೇಳಬೇಕಾಗ್ತದೆ. ಸೊ ಹೀಗೆ ಹೇಳುವಾಗ ನಾವು ಜೈ ಮಾದಿಗ ಅಂತ ಹೇಳೋದ್ರ ಮೂಲಕ ನಾವು ಏನನ್ನ ಸಾಧಿಸಕ್ ಹೋದ್ವಿ ಅಂತ ಪ್ರಶ್ನೆ ಮಾಡ್ತಾರಲ್ಲ ನಮ್ಮನ್ನ. ಚಿಕ್ಕ ಚಿಕ್ಕ ಮಕ್ಕಳನ್ನ ಮುಂದೆ ನಿಲ್ಲಿಸ್ಕೊಂಡು ಜೈ ಮಾದಿಗ ಅಂತ ಹೇಳಿಸ್ತಾ ಇದ್ದೀರಲ್ರಿ, ಇದರಿಂದ ಏನ್ರಿ ಸಾಧಿಸ್ತೀರಾ ನೀವು, ಜಾತಿಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ ನಮ್ಮನ್ನ. ನಾವು ಅವ್ರಿಗೆ ಹೇಳ್ಬೇಕಾಗಿರೋದು, ನನ್ನ ಸಮುದಾಯದ ರಾಜಕಾರಣಿಗಳಿಂದ ಹಿಡಿದು, ವಿದ್ಯಾವಂತರಿಂದ ಹಿಡಿದು, ನೌಕರರಿಂದ ಹಿಡಿದು ಮಾದಿಗ ಅಂತ ಹೇಳ್ಕೊಳ್ಳಕ್ಕೆ ಹಿಂಜರಿತಾ ಇದ್ದಾರೆ ಕಣಪ್ಪ. ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಹುಬ್ಬಳ್ಳಿಯ ಸಮಾವೇಶದಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ನಾನು ಮಾದಿಗ ಅಂತ ಹೇಳಲ್ಲ ಅಂದ್ಬಿಟ್ರು. ಯಾಕಂದ್ರೆ ಮಾದಿಗ ಅಂದ್ರೆ ಅವಮಾನ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಮಾದಿಗ ಅಂದ್ರೆ ಅವಮಾನ ಅಲ್ಲ, ಜೈ ಮಾದಿಗ, ಜೈ ಜೈ ಮಾದಿಗ ಅಂತಂದ್ರೆ ಮಾದಿಗ ಅಂದ್ರೆ ಆದಿಗ, ಆದಿಗ ಅಂದ್ರೆ ಪ್ರಥಮಿಗ, ಈ ನೆಲದ ಜಂಬೂ ದ್ವೀಪದ ಒಡೆಯ ಈ ಮಾದಿಗ ಅಂತ ಹೇಳಿದಾಗ ಮಾತ್ರ ಸಣ್ಣ ಮಕ್ಕಳು ಜೈ ಮಾದಿಗ ಅಂತ ಹೇಳ್ತಾರೆ. ಅವಾಗ ನಿಮ್ಮ ಸಮೀಕ್ಷೆ ಬರ್ಸ್ಕೊಳ್ಳೋಕೆ ನಿಮ್ಮ ಮನೆಗೆ ಬಂದಾಗ ಅವ್ರು ಕೇಳ್ತಾರೆ ನೀವು ಯಾವ ಜಾತಿ ಅಂತ, ನಾನು ಮಾದಿಗ ಅಂತ ನೇರವಾಗಿ ಹೇಳ್ತೀರ, ಇಲ್ಲ ಅಂದ್ರೆ ತಲೆ ತಗ್ಗಿಸಿ ನಿಂತ್ಕೊಳ್ತೀರ. ಈ ಕುತಂತ್ರ ಮಾಡುವವರು ಬಂದು ಮಾದಿಗ ಅಂತ ಹೇಳ್ಕೋಬೇಡಿ, ಅದು ಕೆಟ್ಟ ಹೆಸರು, ನಿಮ್ಮ ಆದಿ Karnataka ಅಂತ ನಾವು ಆದಿ ದ್ರಾವಿಡ ಅಂತ ನಾವು ಆದಿ ಆಂಧ್ರ ಅಂತ ಬರ್ಕೊಂಡು ಹೋಗ್ತೀವಿ, ಎಸ್ ಸಿ ಅಂತ ಬರ್ಕೊಂಡು ಹೋಗ್ತೀವಿ, ಮಾದಿಗ ಅಂತ ಬರೆಯೋದ್ ಬೇಡ ಅಂತಾರೆ. ಕುತಂತ್ರ ಅದು. ಅವಾಗ ನೀವೇನ್ ಮಾಡ್ತೀರಿ? ಹೇಳಮ್ಮ, ನೀವೇ ಮನೆಗಳಲ್ಲಿ ಬಂದಾಗೆಲ್ಲ ಏನಂತ ಹೇಳ್ತೀರಿ? ಏನಂತ ಹೇಳ್ತೀರಿ ಹೇಳಿ? ಆ ಎಸ್ ಸಿ ಅಂತ ಹೇಳ್ತೀರಾ? ನೋಡು, ಇದೆ ಇದಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಮಾದಿಗ ಅಂತ ಹೇಳಕ್ ನಾಚಿಕೆನಾ? ನಾಚಿಕೆನಮ್ಮ? ಮತ್ತೆ ಯಾಕೆ ಹೇಳಲ್ಲ ಮಾದಿಗ ಅಂತ? ಅವ್ರು ಬರ್ಕೊಳಕ್ ಬಂದವ್ರು ಕೇಳ್ತಾರೆ, ಮಾದಿಗ ಅಂತ ಬರ್ಸ್ಬೇಡ, ನಾಚಿಕೆ ಅದು, ಸರಿ ಇಲ್ಲ ಹೆಸರು, ಕೆಟ್ಟ ಹೆಸರು, ಅವಮಾನ ಮಾಡ್ತಾರೆ ಮಾದಿಗ ಅಂತ ಕರ್ಸ್ಕೊಂಡ್ರೆ, ನಾನು ಬೇರೆ ಏನೋ ಬರೀತೀನಿ, ಎಸ್ ಸಿ ಅಂತ ಬರೀತೀನಿ ಅಂತ ಹೇಳ್ತಾರೆ. ಒಪ್ಕೊಂಡ್ಬಿಡ್ತೀರಾ? ಹಾ, ಒಪ್ಕೊಂತೇನಮ್ಮ? ಏನ್ ಹೇಳ್ತೀಯ ಮತ್ತೆ? ಜೋರಾಗಿ ಹೇಳು, ಜೋರಾಗಿ ಒಂದ್ಸಲ ಹೇಳು, ಜೈ ಮಾದಿಗ. ಜೋರಾಗಿ ಕಿತ್ತೋಗ್ಬಿಡ್ಬೇಕು ಸ್ವಾಮಿ, ಹಂಗೆ ಹೇಳ್ಬೇಕು. ಇವರೆಲ್ಲ ಇರಲ್ಲ ಮನೆಯಲ್ಲಿ, ಕೆಲಸ ಗಿಲ್ಸಕ್ಕಂತ ಹೋಗಿರ್ತಾರೆ, ಬರ್ಕೊಳಕ್ ಬಂದ ಮನೆಗೆ ನೀವಲ್ವಾ? ಹೇಳ್ರಿ ನೋಡೋಣ, ಜೈ ಮಾದಿಗ. ಹಿಂಗ್ ಹೇಳ್ಬೇಕು ಅವ್ರಿಗೆ, ಬರ್ಕೊಳಕ್ ಬಂದವ್ರಿಗೆ. ಅವಾಗ ಮಾತ್ರ ನಿಮ್ ಜಾತಿನೇ ಎಂಟ್ರಿ ಮಾಡ್ಕೊಳ್ಳೋದು. ಹಂಗೆ ಎಂಟ್ರಿ ಮಾಡ್ಕೊಂಡ್ರೆ ಈ ನಿಮ್ಮ ಮಕ್ಕಳಿಗೆ ಕಾಲೇಜು ಸ್ಕೂಲ್ಗಳಲ್ಲಿ ಅಡ್ಮಿಷನ್ ಸಿಗೋದು, ಸ್ಕಾಲರ್ಶಿಪ್ ಸಿಗೋದು, ಫೆಲೋಶಿಪ್ ಸಿಗೋದು, ಪಿ ಎಚ್ ಡಿಗಳಲ್ಲಿ ಸ್ಕಾಲರ್ ಅವ್ರಿಗೆ ಪ್ರೋತ್ಸಾಹಧನ ಸಿಗೋದು, ಎಲ್ಲವೂ ಆಗೋದು, ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳೆಲ್ಲ ಸಿಗೋದು. ಈ ಒಂದು ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ನಾವು ಇಡೀ ನಾಡಿನಾದ್ಯಂತ ಸುಮಾರು ಅರವತ್ತೊಂಬತ್ತು ದಿವಸಗಳು ಓಡಾಡ್ತಾ ಇರುವಂತದ್ದು. ಈ ಅರವತ್ತೊಂಬತ್ತು ದಿವಸಗಳಲ್ಲಿ ನಿಮ್ಮ ಸಮೀಕ್ಷೆಯಲ್ಲಿ ಮಾದಿಗ ಅಂತ ಬರ್ಸಿ, ಅವರಿಗೆ ಮಾದಿಗ ಅಂತ ಹೇಳೋದ್ರ ಮೂಲಕ ನಾವು ಯಾವ ಜಾತಿಗಳನ್ನು ಕೂಡ ವಿರೋಧ ಮಾಡೋದು, ಜಾತಿವಾದವನ್ನು ಗಟ್ಟಿ ಮಾಡುವಂಥದ್ದು ಕೆಲಸ ಮಾಡ್ತಾ ಇಲ್ಲ, ಜಾತಿಯ ಸ್ವಾಭಿಮಾನವನ್ನ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ಇಂಥ ಒಂದು ಕಾರ್ಯಕ್ರಮ ಕೂಡ ನೀವು ಇಲ್ಲಿ ಇಟ್ಟಿದ್ದೀರಿ. ಇನ್ನೇನ್ ಹೇಳ್ಬೇಕಾಗಿದೆ ಎಲ್ಲ ಹೇಳಾಯ್ತು. ಇನ್ನು ಕೊನೆಯದಾಗಿ ನಿಮಗೆ ಕೆಲವು ಮಾಹಿತಿಗಳನ್ನ ಹಂಚ್ಕೊತೀನಿ. ನಿಮ್ಮ ಮನೆಗೆ ಈ ಜಾತಿ ಸಮೀಕ್ಷೆ ಬಂದಾಗ ಒಂದೆರಡು ಎಚ್ಚರಿಕೆಯನ್ನು ನೀವು ವಹಿಸ್ಬೇಕಮ್ಮ. ನಿಮ್ಮ ಬೂತಿರೋರು ಒಂದೆರಡು ಎಚ್ಚರಿಕೆಯನ್ನು ವಹಿಸ್ಬೇಕು. ಅವರು ಮೊದಲನೇದಾಗಿ ಆಗ್ಲೇ ಹೇಳಿದ್ದೀನಿ, ನಿಮ್ಮ ಜಾತಿಯನ್ನ ಕೇಳಿದಾಗ ನೀವು ನೇರವಾಗಿ ನಿಮ್ಮ ಜಾತಿಯ ಕಾಲಂನಲ್ಲಿ ಜಾತಿಯನ್ನೇ ಬಳಸಬೇಕು. ಅದೇ ಮಾದಿಗ ಅಂತ ಬಳಸ್ತೀರೋ ಮಾದಾರ ಅಂತ ಬಳಸ್ತೀರೋ ಅದೆರಡು ಒಂದೇ, ನೀವು ಬಳಸ್ಬೇಕು ನಿಮ್ಮ ಜಾತಿಯನ್ನ. ಎರಡನೇದಾಗಿ ಅವರು ನಿಮ್ಮ ಜಾತಿಯನ್ನ ಕಾಲಂನಲ್ಲಿ ಪೆನ್ಸಿಲ್ ಅಲ್ಲಿ ಬರ್ಕೊಂಡ್ಬಿಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಆಚೆ ಕಡೆ ಹೋದ್ಮೇಲೆ ಪೆನ್ಸಿಲ್ ಅಲ್ಲಿ ಅಳಿಸಿ ಬೇರೆ ಜಾತಿನ ಪೆನ್ನಲ್ಲಿ ಬರೆದ್ರೆ ನಿಮ್ಗೆ ಲಾಸ್ ಆಗುತ್ತೆ. ನೀವು ಆ ಲೆಕ್ಕದಲ್ಲಿ ಬರಲ್ಲ, ಆಟ ಕೊಟ್ಟು ಲೆಕ್ಕಕ್ಕಿಲ್ದಂಗೆ ಆಗೋಗ್ತೀರ, ಹೌದಲ್ವಾ? ಹಂಗ ಆಗಕ್ ಬಿಡಬಾರ್ದು. ಪೆನ್ಸಿಲ್ ಅಲ್ಲಿ ಬರ್ಕೊಳಕ್ಕೆ ಯಾವುದೇ ಕಾರಣಕ್ಕೂ ನೀವು ಅವಕಾಶ ಕೊಡಬಾರ್ದು.
ಮೂರನೇದಾಗಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ, ಅವ್ರು ಇನ್ನೂ ಅದೇ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿಲ್ಲ. ಜಾತಿ ಸಮೀಕ್ಷೆಯನ್ನ ಮಾಡೋಕೆ ಬರೋರು ಯಾರು ಕೂಡ ಎಸ್ ಸಿ ಜಾತಿಯವರು, ಅಂದ್ರೆ ಎಸ್ ಸಿ ಬರುವಂತಹ ನೂರ ಒಂದು ಜಾತಿಯವರು ಯಾರೂ ಆಗಿರ್ಬಾರ್ದು. ಅವರು ಮಾದಿಗರೇ ಆಗಿರ್ಲಿ, ಹೊಲೆಯರೇ ಆಗಿರ್ಲಿ, ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿ ಯಾರೇ ಆಗಿರ್ಲಿ, ಎಸ್ ಸಿ ಜಾತಿಯಲ್ಲಿ ಬರುವಂತವ್ರು ಯಾರು ಕೂಡ ಸಮೀಕ್ಷೆಗೆ ಬರಬಾರ್ದು ಅಂತ. ಹಾಗೇನಾದ್ರೂ ಸರ್ಕಾರ ಆದೇಶ ಮಾಡಿದ್ರೆ ನೀವು ನೇರವಾಗಿ ಅವ್ರ ಜಾತಿಯನ್ನು ಕೇಳಿ. ನೀವು ಸಮೀಕ್ಷೆ ಮಾಡಿ ನಮ್ಮ ಜಾತಿಯನ್ನ ಕೇಳಕ್ ಬಂದಿದ್ದೀರಲ್ಲ, ನಿಮ್ಮ ಜಾತಿ ಯಾವುದು ಅಂತ ಕೇಳಿ. ಅವರು ಅವ್ರ ಜಾತಿಯನ್ನ ನಿಖರವಾಗಿ ಹೇಳ್ಬೇಕು. ಅವರು ಎಸ್ ಸಿ ಪಟ್ಟಿಯಲ್ಲಿರುವಂತಹ ಯಾವುದೇ ಜಾತಿಯವರಾದ್ರೂ ಕೂಡ ಸಮೀಕ್ಷೆಗೆ ಅವಕಾಶ ಮಾಡಿಕೊಟ್ಬಿಡಿ, ಅವ್ರನ್ನ ವಾಪಸ್ ಕಳಿಸಿ, ನಿಮ್ಮ ತಹಸೀಲ್ದಾರ್ಗೆ ಕಂಪ್ಲೇಂಟ್ ಮಾಡಿ. ಸರ್ಕಾರ ಏನ್ ಆದೇಶ ಮಾಡುತ್ತೋ ನಾವು ವೇಟ್ ಮಾಡ್ತಾ ಇದೀವಿ, ಕೇಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ಒಬ್ಬ ಮಾದಿಗನೇ ಬಂದಿರ್ತಾನೆ ಅಂತ ಇಟ್ಕೊಳ್ಳಿ, ಒಬ್ಬ ಹೊಲೆಯರ ಮನೆಗೆ ಹೋಗಿ ಹೊಲೆಯ ಅಂತ ಪೆನ್ಸಿಲ್ ಅಲ್ಲಿ ಬರ್ಕೊಂಡ್ಬಂದು ಆಮೇಲೆ ಮಾದಿಗ ಅಂತ ಬರ್ದ್ರೆ ಅದು ಕೂಡ ಅನ್ಯಾಯವೇ, ನಾವು ಒಪ್ಪೋದಿಲ್ಲ. ಒಬ್ಬ ಹೊಲೆಯ ಮಾದಿಗರ ಮನೆಗೆ ಬಂದು ಮಾದಿಗ ಅಂತ ಪೆನ್ಸಿಲ್ ಅಲ್ಲಿ ಬರ್ಕೊಂಡು ಆಮೇಲೆ ಅಳಿಸಿ ಹೊಲೆಯ ಅಂತ ಬರ್ದ್ರೆ ಇದೂ ಕೂಡ ಅನ್ಯಾಯ, ಇದನ್ನು ಒಪ್ಪೋದಿಲ್ಲ. ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ಲರೂ ಸರಿಗಿರ್ಬೇಕು. ಆ ಕಾರಣಕ್ಕೆ ಅದನ್ನೊಂದನ್ನು ಗಮನಿಸಬೇಕು, ನೇರವಾಗಿ ಜಾತಿ ಬರೆಸಬೇಕು, ಪೆನ್ಸಿಲ್ ಅಲ್ಲಿ ಬರೆಯೋದಕ್ಕೆ ಅವಕಾಶ ಕೊಡಬಾರ್ದು. ಹಿಂಗಾದ್ರೆ ಏನಾಗುತ್ತೆ ಅಂತಂದ್ರೆ ಸರ್ಕಾರ ಬಡ್ಜೆಟ್ ಅಲೋಕೇಶನ್ ಮಾಡ್ತದಲ್ಲ, ಅದರಲ್ಲಿ ಪರಿಶಿಷ್ಟ ಜಾತಿ ನಮಗೆ ನಮ್ಮ ಅಭಿವೃದ್ಧಿಗೆ ಅಂತ ಒಂದಷ್ಟು ಸಾವಿರಾರು ಕೋಟಿ ಎತ್ತಿರ್ತದಲ್ಲ, ಆ ಮೂಲಕ ಆರು ಪರ್ಸೆಂಟ್ ಎಂಟು ಪರ್ಸೆಂಟ್ ನಮಗೆ ನಿಗದಿ ಆಯ್ತು ಅಂತಂದ್ರೆ ನೀವುಗಳೆಲ್ಲ ಹತ್ತು ಹತ್ತು ಸಾವಿರ ರೂಪಾಯಿಗೆ, ಇಪ್ಪತ್ತು ಸಾವಿರ ರೂಪಾಯಿಗೆ, ಒಂದು ಲಕ್ಷ ರೂಪಾಯಿಗೆ ಲೋನ್ಗಳಿಗೆ ಬ್ಯಾಂಕ್ಗಳಿಗೆ ಅಲಿತಿರಲ್ಲ, ಅದು ತಪ್ಪುತ್ತೆ. ಎಷ್ಟು ಹಣ ಬರುತ್ತೆ ಸರ್ಕಾರದಿಂದ ಅಂತಂದ್ರೆ, ನೀವೇನಾದ್ರೂ ಕೂಡ ಒಂದು ಒಳ್ಳೆ ಉದ್ದಿಮೆ ಮಾಡ್ತೀವಿ, ಒಂದಷ್ಟು ಹಸು ಸಾಕ್ತೀನಿ, ಒಂದು ಫಾರ್ಮಿಂಗ್ ಮಾಡ್ತೀನಿ, ಕೋಳಿ ಸಾಕ್ತೀನಿ, ಅಥವಾ ಬೇರೆ ಯಾವುದೋ ಒಂದು ಇಂಡಸ್ಟ್ರಿ ಓಪನ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಲಕ್ಷ ಗಟ್ಟಲೆ ಸಾಲವನ್ನು ಕೊಡುವಷ್ಟು ಹಣ ನಮ್ಮ ಜಾತಿಯ ಹೆಸರಿನಲ್ಲಿ ಸರ್ಕಾರದಲ್ಲಿ ನಿಗದಿ ಆಗಿದೆ. ಹಂಗಾಗ್ಬೇಕು ಅಂತಂದ್ರೆ ನೀವೆಲ್ಲರೂ ಕೂಡ ಜಾತಿಯನ್ನ ಬಳಸಲೇಬೇಕು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.